ನಡಿಲೇಟ್ರ ಕೋಳಿ ಫಾರಂ ತಕ ಹೋಗಿ ಬರೋಣ.
ಅಣ್ಣ ನೋಡಿ ನೆನ್ಕಿ ದೊಡ್ಡದಾತ್ ನೋಡ.
ಏ ಆಳುಗಳು ಏನ್ ಮಾಡ್ತಾವ
ನಂದು ನಿನ್ಕಿ ದೊಡ್ಡದಾಗೈತಿ ನೋಡಿ.
ನೋಡಿ ಇಲ್ಲಿ, ಹೌದ, ಇಲ್ಲಿ ನೋಡಿ, ಲೇಟ್ ಬಾರಿ ಆಗೈತಿ.
ನಿಲ್ಲು.
ನಂದು ನಿನ್ಕಿ ದೊಡ್ಡದಾಗೈತಿ.
ಇಲ್ಲಿ ನೋಡ್ರಿ ನೋಡ್ರಿ.
ಏ ಕಾಯ್ರು ನೋಡ, ಕಾಮಗ ತಗದ ಮಾಡ್ರು, ಎಷ್ಟ್ ಚಂದ ಮಾಡತ್ತಾರ ನೋಡ.
ಇಲ್ಲಿ ನೋಡಿ.
ಏ
ಏ
ಮಾಡ್ರಿ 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 ಮಾಡ್ರಿ, ಆರಾಮ್ ಮಾಡಾಕತ್ತಿರ್ಲ.
ಇಲ್ರಿ, ಮಾಡೀವ್ರಿ, ಕೆಲ್ಸ ಮಾಡತ್ತೀವ್ರಿ.
ಊಟ ಅದ್ ಮಾಡ್ರಿಲ್ಲ? ಹಾ ಊಟ ಏ ಮಾಡ್ರಿ ಇದ್ರಾಗ ಮಾಡ್ರಿ, ಅದೇ ಮಾಡ್ತೀರ ಅಲ್ಲೇ ಇದನ್ನ ಮಾಡ್ರಿ ಪೈಲ.
ಏ ಇಲ್ರಿ, ಕೆಲ್ಸ ಮಾಡತ್ತೀವ್ರಿ.
ಇದ್ರಾಗ ಮಾಡುದನ್ರಿ? ಹಾ, ಮಾಡ್ತೇನ್ರಿ.
ಇದ್ರಾಗ ಮಾಡ್ರಿ. ಮತ್ ತಳಿ ನಿಮ್ ದಾಳ್ ದುಬ್ಬದಾಗ ಗುಮ್ಯಾರ. ಏನೋ ಏನ್ ಮಾಡಂದತಿ, ಏನ್ ಕೈ ಆಡ್ಸ್ಕೊತ ಕೂತೀರಿ? ಗಂಡ ಹೆಂಡತಿಗೈತಿ ಏನಿಲ್ಲ.
ಇಲ್ಲ ನೋಡ್ರಿ.
ನೀವ ಅಂದ್ರಲ್ಲ ಮತ್ ಮಾಡ್ರಂತೆ.
ನಾವ್ ದಿನ ಹೇಳ್ತೀವು. ಪಗಾರ ಸಣ್ಣ ಅನ್ಕೋತೀರಿ, ನಿಮ್ಮ ಆಟ ಹಾಕ್ತೀರ.
ಏ ಮಾಲಕ್ರ ಎತ್ತು ಅಲ್ತ್ರಿ ನಮ್ಗ.
ಮಾಲಕ್ರ ಆಯ್ತು.
ಏ ಅತ್ತ ಹಂಗಿಲ್ಲ ಅಂದ್ರೆ ಹೆಂಗ ಪಗಾರ ಹೆಂಗ್ ಕೊಡ್ಬೇಕು ನಿಮಗ?
ನಮ್ಗೆ ಎತ್ತು ಅಲ್ತ್ರಿ ಇದು.
ಏ ನಾ ಹಿಡಿತೇನೆ.
ಎತ್ರಿ ಎಬಸ್ರಿ.
ಕೈ ಕೈ ಬರ್ರಿ ಒಂದಿಟ್ಟ.
ಕೈ ಕೈ ಅನ್ನಕಲ್ಲ ಪಗಾರ ಏನ ಎದಕ್ ಹೋಯ್ತರು ಗೊತ್ತ ಹೆಂಗ ಆಗಂಗಿಲ್ವ?
ಗೊತ್ತಾಗಲ್ರಿ ನಮಗ, ಸಾಲಿ ಕಲ್ತಿಲ್ರಿ ನಾವ.
ಸಾಲಿ ಇದಕ್ಯಾಕ ಸಾಲಿ ಬೇಕು?
ಹಾ.
ಏ ಮಲಕ, ಕೊಳೆ ಏಟಿ ಅದಾವ ನೋಡಿ, ಚೆನ್ನಾಗಿ ಮೇಸವಲ್ರಿ ಅವ.
ಹಾ ಏ ಅವ್ರ ಮೆಸಿ ಇಲ್ಲ ಅವ್ರ.
ಏ
ಮೊದ್ಲ 280 ರೂಪಾಯಿ ಕೆಜಿ ಕೋಳಿ ಆಗೈತಿ.
ನೋಡ, ಏಟಿ ದಟ್ಟ ಅದಾವ. ಮತ್ತ
ಇವ್ರಿಗೆ ಬಡ ಬಡ ಮಾರ್ಕೆಟ್ ಹೋಗ್ಬೇಕಾವು.
ಏ ಇವ ನಿನ್ ಹೇಳ್ದಾವ್ರಿ ಇವ.
ಮತ್ತ ಲಗು ಕಳಿಸ್ಬೇಕು.
ಏನೇನ್ ಹೇಳ್ತಾವು ತಂದಾವ್ ನಾ ಅದನ್ನ.
ನಿನ್ ಹೇಳ್ದಾವ್ರಿ ಮನ್ ಬಾಣಿತನ ಮಾಡಿವ್ರಿ ಅದರ್ತ.
ಹಿಡಿ ಇಡ ಅದೊಂದ್ ಚೀಲ.
ಆತಲ್ರಿ.
ಮೊನ್ನೆ ಮಾಲಕ್ರು ಎಲ್ಲಾರು ಬಂದ ಕೋಳಿ ಕೇಳತ್ತಾರ.
ಏ ಸಾರಿ ಸಾರಿ ನೀವ ಸರಿ.
ಇವ್ರ ಮೇಸ್ವಲ್ರಿ, ಏನ್ ಮಾಡುದು?
ಇವ್ರ ಮೇಸಂಗಿಲ್ಲ
ಎತ್ತ
ಏ ಗಪ್ಪ, ಇಲ್ಲಿ ಎಲ್ಲ ಇದು ಕಾಲ ಇದು ಮಾಡಿದನ.
ಇವ್ರು.
ಏ ಅದನ್ನ ಮಾಡ.
ಅದನ್ನೇನ್ ಮಾಡ್ತಿ? ಅದನ್ನ ಮಾಡು ಹೋಗು ತಮ್ಮ, ಅದನ್ನ ಮಾಡು.
ಹಾ, ಇದನ್ ಮಾಡೋಣನ್ರಿ.
ಇದನ್ನೇನ್ ಮಾಡ್ತಿ? ಹೋಗ.
ಮಾಡೋದನ್ ಗೊತ್ತಾಗಲ್ಲ.
ಬಿಡತ್ತೇನ ಶಾಂಬಿಗೆ
ತಪ್ಪಾಪ ನೋಡಿ.
ನೀನ್ ಒಂದು ಕೊಟ್ಟನಿ ಅಂತೇಳಿ ಸುಳ್ಳ ಮತ್ತೇನ
ಆ ಕಡೆ ಅಲ್ಲೇ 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 ಅಲ್ಲೇ.
ಈ
ನಿಮ್ಮ ನಿಮ್ಮ
ಏ ಮಾಲಕ ಏನ್ ಕೊಡೋದು ಕಿಸಿಂದ
ಕಾಡಿ ಹೆಂಗ?
ಅಲ್ಲೇ
ಗೊತ್ತಾಗಿಲ್ಲ.
ಏ ಇಲ್ಲ,
ಅಲ್ಲೇ ಅಲ್ಲೇ.
ಮಾಲಕ್ ಎಂತ ಗೊತ್ತಾಗಿಲ್ಲ.
ಏ ಯಾರ ಮೇಲೆ ಕೈ ಹಾಕ್ತೀರ?
ತಪ್ಪ.
ಆಳುಗಳ ಹೆಂಗಿರ್ಬೇಕು ಹಂಗ ಇರ್ಬೇಕಲ್ಲಿರಿ.
ಹಾ.
ಹೋಗ್ಮಾರ್ಕೊಡ್ರ ತಂದ
ಎತ್ತ.
ಎಂದಾರ ಏನ ಕಾಮಗ ತಿತ್ತಾವ ಬಂದಿಲ್ಲ.
ಆತ್ಲನ.
ಆತ್ ಕೆಲಸ.
ಆತ ಅವಕಟ್ ನೀರ್ ಕುಡಸ್ರಿ. ಆ ಫುಡ್ ಹಾಕ್ರಿ ಅದಕ್ಕ.
ಹಾ ರೀ, ಹಾ ಹಾಕ್ತೀವ್ರಿ.
ಫುಡ್ ಹಾಕಿ ಹತ್ರ ನಾಟ್ ಮಣಗಸ್ರಿ ಚಪ್ಪರ್ಸಿ.
ಹಾ ರೀ,
ನಾ ನನ್ಗ ನಂಗ ಈಗ ಪಗಾರ ಕೊಡ್ರಿ ನಮ್ಗ.
ಚೆನ್ನಾಗಿ ಮೇಸವಲ್ರಿ.
ಯಾನ?
ನನ್ನ ಹೆಂಡತಿ ಕರ್ಕೊಂಡ್ ಬರಾಮತ್ತನ್ರಿ ನಾ.
ಎಂದ ಕರ್ಕೊಂಬರಾಕ ಹೊಂಟಿ? ನಾ ಸೋಮಾರಲ್ಲ, ಇವತ್ ಬ್ಯಾಂಕ್ ಸೂಟಿ ಅದಾವು, ನಾ ಕೊಡ್ತೈತಿ. ಕಾಮಗ ಬೇಡ್ತೀರಿ.
ಹಾ.
ಹಾ ರೀ.
ದಂದಾರೆ ಕಂಪಲ್ಸರಿ ಮಾಡಂಗಿಲ್ಲ.
ಮಾಡ್ತೀವ್ರಿ.
ಶಂಕರು ಇವ್ರಿಗೆ ಹೇಳ ಇವ್ರು.
ಮ್ಯಾಗಿ ಮ್ಯಾಗಿ
ನಮಸ್ಕಾರ ಮಾಲಕ್ರ, ನಮಸ್ಕಾರ.
ನಮಸ್ಕಾರಪ್ಪ, ಯಾವ್ರವ?
ಆರಾಮಲ್ಲ? ನಾವು ಕೊಟ್ಟಿದಾರ ನೋಡ್ರಿ, ಆರಾಮಲ್ಲ ರೀ?
ಯಾರೇನಪ್ಪ
ಹಾ ಆರಾಮ್ ನೋಡ. ಏನ್ ಬೇಕಾಗಿತ್ತು?
ಸತ್ತು ಕೊಡಿ ಹಿಡ್ಯಾಕ ಕುಂತಾರಲ್ಲ ಅವ್ರು.
ಒಂದ್ 50 ಕೋಳಿ ಬೇಕಾಗಿದೆ ಹೇಳ್ರಿ ಮಾಲಕ್ರ.
ಸಾಕ್
ಏ ಕೋಳಿ ಅದಾವಲ್ಲ, ರಗಡ ಬೇಕಾದಾವ.
ಒಂದ್ ಎಷ್ಟ್ ಕೆಜಿ ತನ ಅದಾವ್ರಿ?
ಇವ್ 4 ಕೆಜಿ ತಕ ಆತಾವ ನೋಡ
ಮಾಲಕರು ಅಂತ ಅದಾನು.
ಏ ನಮ್ಮ ನಮ್ಮ ಮಾಲಕ್ ಮಾತಾಡ ಏನು?
ಏನ್ ರೇಟ್ ರೀ?
ರೇಟ. ಏ ಶಂಕರು, ಇವ್ರಿಗೆ ಏನ್ ಕೊಡೋದು ಕೊಟ್ಟ ಕಳಿಸ್ಬಿಡು.
ಬರ್ರ.
ಏ ಮಾಲಕ್ ನಾ ಕರ್ಕೊಂಡ್ ಬರ್ತೇನೆ ಕಪ್ರಿ ಇಲ್ಲಿ ಮಾಲಕ್ ಕರ್ಕೊಂಡ್ ಬರ್ತೇನ್ರಿ ನಾ.
ಏ ಬರ್ರ. ಏ ಬ್ಯಾಡ ಬರ್ರ, ಮಾಲಕ್ ಹೇಳಲ್ಲ ಬರ್ರ.
ಏ ಹಂಗ್ ಮಾಡಾಕ್ ಹೋಗ್ಬ್ಯಾಡ್ರಿ, ನಮ್ದೆಲ್ಲ ನಿಮ್ ಕೈಯಾಗ ಐತ್ರಿ.
ಬರ್ರಿ.
ನಿಮಗ್ ಕೊಡ್ತೈತಿ ಬರ್ರ.
ಏ
ಪಗಾರ ಕೊಡ್ತೈತ್ ಬರ್ರಿ.
ನೋಡ್ರಿ.
ಹಿಂಗದ ನೋಡಪ್ಪ.
ಬಿಸಿ ಇವು ನೋಡಿ, ರೇಟ್ ಏನ ಮಸ್ತ್ ಇರೋದಕ್ರಿ.
ಏ ರೇಟ್ ಅಂದ್ರು ಒಂದ್ ಕೋಳಿಗೆ 1200 ರೂಪಾಯಿ ಮಾಡ್ಯಾವ.
ನೋಡ್ರಿ, ಹಂಗ ನಾವು ಬಡವ್ರ ಅದೇವ್ರಿ, ನೋಡಿ ಅಟ್ ಕಮ್ಮಿ ಮಾಡ್ರಿ.
ಪಗಾರ ಕೊಡ್ತಾರು.
ಎಟ್ರ ಬೇಕಾಗ್ಯಾವ?
ಒಂದ್ 50 ಕೋಳಿ ಬೇಕಾಗ್ಯಾವ್ರಿ.
50 ಕೋಳಿ ಅಂದ್ರೆ 100 ಕ್ವಿಂಟಲ್ ಆಕೈತಿ.
ಹಾ ರೀ, ಒಂದ್ 50 ಕೋಳಿ ಇಂತ ನೋಡಿ, ಅದ್ರಾಗ ಒಂದ್ ಸಾವಿರ ಮಾಡಿ ಕೊಡ್ರಿ.
ಸಾವಿರ ಬೇಡ, ಏನು ಬೇಡ.
ಹಾ ರೀ.
1100 ರೂಪಾಯಿ ಕೊಡ ಮಾಲಕ್ಕಿಲ್ಲ ಪಾಟ್ನೆ ಈಗ. ಕೊಡ್ ಕೊಡು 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 ಕೊಡು.
ಹೇಳ್ರಿ ಅದ್ರ ನೋಡ್ರಿ, ನಾವು ಬಡವ್ರ ಅದೇವು.
ಕೊಡು, ಹಿಂದಿನ ಬಾಗಿಲು ಕುಲ್ಲ ಮಾಡಿ ಕಳಿಸ್ಬಿಡ್ತನು ಸುಮ್ಮ.
ನೋಡ್ರಿ, ಹ್ಯಾಂಗ್ ಮಾಡ್ತೀರಿ ಮಾಡ್ರಿ. ಸಣ್ಣ ನಾವು ಬಡವ್ರ ಅದೇವು, ಒಂದ್ 50 ಕೋಳಿ ಕೊಡ್ರಿ.
ಏ ಬರ ಕೋಳಿ ನಡಿ ಹಂಗಾದ್ರ.
ಏ ನೋಡ್ರಿ, ಅದಾವ್ರಲ್ಲ ರಗಡಿ ಇಲ್ಲ ಅಂತೀರ ಹ್ಯಾಂಗ್ರಿ?
ಏ ಅದಾವ ಅಂದಾರ.
ರೇಟ್ ಎಲ್ಲಾ ಕಡೆ ಒಂದೇ ಐತ್ ರೇಟ್ ರೀ.
ಈಗ ಮಾಲಕಿಲ್ಲ ಅಂತ ಪಟಕನೆ ಕೊಡಾತ ಬಾಗ್ಲ ತೆರೆದು ಸುಮ್ಮ ಮಾಡಾಡ್ ಕೊಡ್ತಾನ ತಮ್ಮ ತಮ್ಮ.
ಹೇಳ್ರಿ, ಇರು ನಾ ಕೇಳೇನ್ರಿ, ಮನೆ ಸಾವಿರ ಅಂದಾರಿ, ನಿಮ್ಮ ಅಂಗಡಿ ಹೆಂಗ 1100 ರೀ?
1100 ಕೊಡುವಪ್ಪ ಸುಮ್ಮ.
ಹಾ, ಈ ಕೋಳಿ ನಿಮ್ಮೂನವ್ರಲ್ಲ ರೀ?
ನನಗೂ ಬೇಡ ನಿನಗೂ ಬೇಡ. ಏ ನಾನು ಅದಾವಪ್ಪ, ಮತ್ ನಾನು ಇಲ್ಲಾರ್ದ ನಾ ನಮ್ಮ ಪರಮ್.
ನೋಡ್ರಿ, ದೊಡ್ಡ ಇಲ್ಲ ಸಣ್ಣ ಅದಾವು.
ಏ ಮರ ಚಲೋನ ಅದಾವಪ್ಪ, ಅವಕ್ಕೆ ಏನಾಗ್ಯಾವು?
ಸಾವ್ಕಾರ ಏನ್ರಿ ಫಾರ್ಮ್ ಏನ್ ದೊಡ್ಡದ
4 ಕೆಜಿ ಆತ್ ಅನ್ಲತ್ತಾರ.
4 ಕೆಜಿ ತೂಕ
ಬೆಳಿತೀರ್ಲ ಒಟ್ಟ?
ಹಂಗ ಐತ್ ಬಾ ಮರ.
ಮಾಡ್ಕೊಂಡ್ ಹೋಗಿಲ್ಲ, ಕಾಟಾನ ಕೊಡ್ತಾನ.
ಕೆಜಿ ಕಾಣ್ತಾವ.
ನೋಡ್ಲಾ ಇಲ್ಲಿ ಎಲ್ಲ ಗೊಬ್ಬರ
ಮಾಲಕ್ರು ಬಂದಾರ್ರಿ.
ಅಲ್ಲಿ ಗೋಡಂಬ.
ಹೊಟ್ಟ ಮಂದಿನ ಬಾಳ ಕುಡಿತ್ಲಾ ಇಲ್ಲಿ.
ಈಗ ಯಾಕೆ ಬಂದೋ ಮಾಲಕ?
ದೊಡ್ಡ ಮಾಲಕ್ರು ಅದಾರ, ಬರುತ್ತ ಬರಾರ ಮತ್ತ.
ಕೋಳಿ ತಗೊಳಕ್ ಬಂದಾರ್ರಿ.
ಎಲ್ಲಿ?
ನಾ ಬರ್ಬೇಡ ತಿಳಿಲ್ಲ, ನಾವು ಫೋನ್ ಹಚ್ಚ.
ಹಂಗಂದಿದ್ರ ಯಾವ
ಹಾ.
ಇಲ್ಲಿ ನೋಡಿ, ಇವೆಲ್ಲ ಇವೆಲ್ಲ ಇಲ್ಲಿ ಬರ್ತಾವ ಹಿಂಗ.
ನಡತೈತೇನ್ರಿ ಇಲ್ಲಿ?
ಹಾ, ಸುಮ್ ನೋಡು ಒಂದ್.
ಏನ ಇಲ್ಲಿ ಬಂದ್ ಬಂದ ಹಿಂಗ್ ತಿಂದ ನೀರಿನ್ ಬೇರೆ
ಬರ್ತೀರೇನ್ರಿ? ಆತಲ್ಲ, ಯಾರಿಗೆಲ್ಲ ಹಂಗ ತಗೋರಿ.
ಸುಮ್ ಹೋಗ್.
ಇವಕ್ಕ ಹಣ ಇದು ಇದ್ದಂಗ ಅದ,
10 ರೂಪಾಯಿ ಅಂತ.
ಏಯ್ ಚಂಜಳಿ ಬೀರ್ ಹೇಳ್ತೀನಿ.
ನೀ ಸ್ವಲ್ಪ ಸ್ವಲ್ಪ ಕಿಶ.
ಸ್ಯಾನಿಟೈಸರ್ ಇದ್ದಂಗ ಇದು ಅದು.
ಆಯ್ತ್ ನಾ ಕೇಳ್ಕೊತೇನ್ರಿ,
ಏ
ಹಾ, ಕೇಳ್ಕೊ ಕೇಳ್ಕೊ.
ಕೇಳ್ಕೊಂಡ
ಆಳ್
ಇಲ್ಲಿ
ಬರ್ತೇನ್ರಿ ನಾ ರೀ.
ಇದು.
ಬರ್ರಿ, ಅಲ್ಲಿ ಕೋಳಿ ಅವ್ರ ಮಾಡತ್ತಾರ, ನಿಮ್ಗೆ ಗೊತ್ತಾಗಲಾರ್ದೆ.
ಹಾ,
ಕೋಳಿ
ಯಾವ?
ಅವು ಇವು ರೀ,
ತೆಗೆದಿಡ್ರಿ ಮತ್ತೆ.
ಆಯ್ತು ಆಯ್ತು.
ಚುಮ್ ಚುಮ್ ನಿಮ್ಮ ಆಳ್ರಿ, ಒಂದ್ 20,000 ಕೊಡ್ರಿ.
ನಮಸ್ಕಾರ ರೀ.
ನಮಸ್ಕಾರ ಮಾಲಕ್ರ.
ಏನಾತು?
ಏನಿಲ್ರಿ, ಅಟ್ಟ ಕೆಲಸ ಇತ್ರಿ, ಕೋಳಿ ಫಾರ್ಮ್ ಬಂದಿದ್ದೀವ್ರಿ.
ಹಾ, ಬರ್ಲ.
ಕೋಳಿ ಕೇಳಕ್ ಬಂದಿದ್ದೀವ್ರಿ. ಏನ್ ರೇಟ್?
ಎಷ್ಟ್ ಹೇಳ್ಯಾರ?
ಏನ್ 1200 ತನ ಹೇಳ್ತಾರ್ರಿ.
ಕೋಟಿ ರೂಪಾಯಿ ಅವ್ರ ಮಾಡಕ್ ನಿಂತಾರ ನೋಡ್ರಿ ನಿಮ್ ಮುಂದೆ. ಕೋಟಿ ರೂಪಾಯಿ ಅವ್ರಿ, ಕೋಟಿ ರೂಪಾಯಿ.
ಏನು ಬುಲ್ಬುಲ್?
ಏ ಹಂಗಲ್ಲ ಗುರು, ಅದ್ ಹಂಗ ಆಗಿಲ್ಲ ಅದ.
ಹಾ
ಏ ಹಂಗ ಆಗೈತಿ ನಮ್ಮ ಮಾತ್ ಕೇಳ್ರಿ.
ಏನ್ ಮಾತ್ ಇದನ್ನ ಹೇಳಕೈತ?
ಕೋಟಿ ರೂಪಾಯಿ ಅವ್ರ ಮಾಡತ್ತಾರ, ನಿಮ್ಗೆ ಗೊತ್ತಾಗಲ್ಲ.
ಅವು ಮರಿ ದೊಡ್ಡ ಆಗ್ಯಾವು, ನೋಡಿ ಕೊಡ್ತಾನ ಗಪ್ಪಪ್ಪ ಅಂತಂದ್ರ ಇವ್ ಏನ್ ಬಂದ್ ನೋಡಿ ನಡ್ಸಿ ಆ ಕಡೆದ.
ಹಾ.
ಏ ಎಲ್ಲಿ ಕೋಳಿ ಅದಾವ್ರಿ? ಪಾಪ ಅದಾವ್ರಿ ಇವ.
ಇಲ್ಲಿ ನಮ್ ದೋಸ್ತ ಇವ.
ಯಾರು ನಿಮ್ ದೋಸ್ತ?
ಇವ್ ನಮ್ ದೋಸ್ತ.
ಹಾ, ಇರೋದಕ್ಕಲ್ಲ ಇಟ್ಕೊಂಡನ ಎದಕ್ಕ ಅವನ?
ನಾವು ಇಟ್ಕೊಂಡಿರ್ ಕರೆ.
ಹ್ಮ್.
ಅಲ್ಲಿ ಇಟ್ಕೊಂಡವ್ ಇಲ್ಲಿ ಅದಾನ.
ಹ್ಮ್ ಹ್ಮ್ ಹ್ಮ್.
ಇವು ನನ್ನ ದೋಸ್ತ ಬಾಯಲ್ಲಿ.
ಕೋಟಿ ರೂಪಾಯಿ ಅವ್ರ ಮಾಡ್ತಾರ್ರಿ ಇವ್ರು, ಕೋಟಿ ರೂಪಾಯಿ.
ಯಾರವ್ರ?
ಇವ್ರ ಅವ್ರ ಇವ್ ಕೋಳಿ ಮಾರಕ್ ನಿಂತಾರ, ಪಾಪ ಸಣ್ಣ ಅದಾವ್ರಿ.
ಏ ಏನಸ 315 ಕೋಳಿ ಇರ್ಲಿಕ್ಕ ಬಿಡ್ಬೇಡ.
ಎಲ್ಲಿ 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 ಅದಾವ್ರಿ ಇವ? ಈಗ ಉದ್ದೊನ್ಸ ಕೋಳಿ ಮಾರಾರ್ರಿ, ಗೊತ್ತಾಗಲಾರ್ದ ನಮಗ.
ಏನ್ರಿ ಮಾಲಕ್ರ?
6300 ಕೋಳಿ ಅದಾವ ಇವು.
ಹ್ಮ್.
ಅಲ್ರಿ ಮಾಲಕ್ರ, ಅವ್ರ ಮಾಲಕ್ರ ಅಂತ ನೀವ್ ಅಂತೀರಿ, ನಿಮ್ ಮಾಲಕ್ರ ಅಂತ ಅಂತೀರಿ.
ಏ ಮಾರಾಯ, ಸುಮ್ ಬಂದಾನ.
ಏನ್ ನಿಷೇಧಾಗ ಏ ಎತ್ರ ಮಾತಾಡತ್ತಾನ್ರಿ.
ಮತ್ತ ಅವ್ರ ಏನ್ರಪ್ಪ ಎಲ್ಲ
ಸುಮ್ ಬಂದಾನು.
ಈಗ ಮಾಲಕ್ ನಿನ್ಗೆ ಏನ್ ಬೇಕು?
ನಮ್ ಕೋಳಿ ಬೇಕಾಗ್ಯಾವ್ರ ಮಾಲಕ್ರ.
ಅವ್ರ ರೇಟ್ ಎಷ್ಟ್ ಹೇಳ್ಯಾರು?
ಅವ್ರ 1200 ಹೇಳತ್ತಾರ್ರಿ.
ನಾವ್ ಎಲ್ಲಾ ಕಡೆ 16 ಮಾಡೀವ್ರಿ, 12 ರೂಪಾಯಿ ಮಾಡಿ ನಿಮ್ ಮಸ್ಲತ್ ಮಾಡತ್ತಾರ್ರಿ ಅವ್ರ.
ಈಗ ನಾ ಇದ್ದಿದ್ದು ಹೇಳ್ತೀನಿ ಕೇಳು.
ಹಾ ರೀ.
ನಾವು ಇದ್ದಿದ್ದು ಅವ 1200 ಹೇಳ್ಯಾನಿಲ್ಲ.
ಹಾ ರೀ.
ಅವನು ನಮ್ಗ ಅಣ್ಣನ ಗತೆ. ಏನ ಅಣ್ಣನ ಗತೆ. ಇಡ್ ದಿವ್ಸ ಏನಾಗೈತೆ ಆಗೈತೆ. ಈಗ 1300 ರೂಪಾಯಿದಂಗ ನೀವು ತಗೋರಿ, 13 ಹಂಗ ತಗೋರಿ.
ಮಾಲಕ
ಪುರೋಟ ಆಕತ್ತಿಲ್ಲ.
ಇಲ್ರಿ, ಆ ಕಡೆ ಎಲ್ಲಾ ಕಡೆ 1200
ಏ ಆಗ್ಲಿಕ್ಕ ಬಿಡ್ರಿ, ಪೌನ್ಯಾರ ಅದಾರ ಇಲ್ಲಿ ಮಾಡ್ತಾರ.
ಸುಮ್ ಕುಂಡ್ರು, ನಾ ಮಾತಾಡೋತನ.
ಏಯ್, ನಿಮ್ ಪವನಾರ ಎಂತಲ್ಲ ನಾನು ಮಾತಾಡತ್ತಾನಿಲ್ಲ.
ಇಲ್ಲ, ಬ್ಯಾರೆ ಕಡೆ ಹೋಗಿದ್ನಾರಿ, ಅಲ್ಲಿ 1000 ರೂಪಾಯಿ ಅಂದಾರಿ. ಅಲ್ಲಿ ಕಡಿಮೆ ಇರನ್ರಿ ಕೋಳಿ ಇದನ್ನ ವಜನ್ ಕಡಿಮೆ ಇರಾನ ಈ ಕಡೆ ಬಂದೇನ್ರಿ.
ಮಾಲಕ್ರ, ಇದು ರೇಟ್ ಕಡಿಮೆ ಭಾಳ ಆಕತ್ರಿ.
ಮತ್ತೆ ಹೇಳ.
ಏ ಬರ್ರಿ, ನಾವ್ ಹೇಳ್ತೀವ್ರಿ ಒಂದ್ ಲೆಕ್ಕನ್ಯಾಗ. ಇನ್ನೊಂದ್ 15 ದಿನ ಬಿಡ್ರಿ, ಈ ದೊಡ್ಡ ಕೋಲಿ ಅಣ್ಣಂಗ ಸಾಹೇಬ್ರು ಗೊತ್ತದಾರ್ರಿ, ಎಲ್ಲಾ ಮುಗಿಸ್ಬಿಡ್ತಾರ.
ಹಾ ರೀ.
ನಿಮ್ಗೇನ್ ಗೊತ್ತಾಗೋದಿಲ್ರಿ ಸರಿ ಕಡೆ ಎಲ್ಲ ನಾವ್ ಯಾವ ಮಾತಾಡ್ರಿ ಸಾಯ್ರಿ.
ಸಾಹೇಬ್ರ ಯಾರು ಗೊತ್ತದಾರು?
ಇಲ್ಲಿ ನೋಡ್ತಮ್ಮ, ಇಲ್ಲಿ
ತಮ್ಮ ಯಾರಿಗಂದು ನನ್ನ ಕೈಯಾಗ ದುಡಿಯ.
ನೀವ್ ನೋಡ್ರಿ, ಆಸೆ ಮಾಡತಾರ್ರಿ ನಿಮ್ ಮುಂದ.
ಹಾ,
ಲೋಫರ್ಸ್ ತಗೊಂಡ್ ಬಂದ ಇಡಿಯಟ್ಸ್.
ಯೂಸ್ಲೆಸ್ ಕ್ಲೋತ್ ನಿಂದ ಏನೇ ಕಟ್ಕೊಂಡು ನೋಡ್ಕೋ ಅವ್ರದ್ದು ಪೈಲ. ಎಂತ ಮಾಲಕ ನೀ?
ಏ ನಂದು ಫೋನು ತಗೊಂಡ್ರಿ.
ಗಪ್ಪಿಲ್ಲ ರೀ. ಯಾವ ಮಾಡಿಸ್ಕೊಂಡ್ರಿ? ಯಾರು ಮುಗಿಸ್ಕೊಂಡ್ರಿ ನಿಮ್ದ್ ಯಾರು ಮುಗಿಸ್ಕೊಂಡ್ರಿ?
ಅಂದ್ರ ಇವ್ರ ಮಾಲಕರು ನೀವು ಮಾಲಕರ
ನಾ
ಇವ್ ಮಾಲಕ ಅಲ್ಲಿವ, ಸುಮ್ ಬಂದಾನಿವ.
ಗೊತ್ತಾಗಲ್ಲ ನಮಗ್ರಿ. ಎಲ್ಲ ಅವ್ರ ಚಸ್ಮಾ ಕಿತ್ಕೊಳ್ಳೋದು, ಮೊಬೈಲ್
ಹಾ,
ನೋಡ್, ನಿಮ್ ಮಾಲಕಲ್ಲ ಆತಾನ್ರಿ ಇವ, ನಿಮ್
ಕಿತ್ಕೊಳ್ಳೋದು ಮಾಡ್ಲಾತಾರ್ರಿ.
ಇವೆಲ್ಲ ಲೇಬರ್ಗಳು ಇವ,
ಮಾಲಕಲ್ಲ ಆತಾನ.
ಹ್ಯಾಂಗ್ರಿ?
ಎರಡು ಲೇಬರ್.
ಏಯ್, ನೀವೊಂದ್ ಕೆಲಸ ಮಾಡ.
ಹಾ.
ಈಗ ಮುಂದಿನ ವಾರದಾಗಿಂದ ನೀನ ಇದನ್ನ ಫಾರಮ್ದ ನೀನು ಇವನು ಕೂಡೇ ಮಾಡ್ಕೋರಿ.
ಏ ಯಾಕಂದ್ರ ಮಲೆ. ಹಾ.
ಹಾ ರೀ.
ಅವನು ಇವತ್ತು ಹಿಡ್ಕೊಂಡ ಡಿಸ್ಮಿಸ್ ಮಾಡಿ ಬಿಡ್ತೇನೆ.
ಮಾಲಕ್ರ ಗಾಡಿ
ಡಿಸ್ಮಿಸ್.
ಹ್ಯಾಂಗ್ರಿ ನೀವು ಡಿಸ್ಮಿಸ್ ಅಂದ್ರ ನೀವು ಮಾಲಕರ ಅಲ್ಲ ರೀ.
ಹಾ, ಏನ?
ಡಿಸ್ಮಿಸ್ ಡಿಸ್ಮಿಸ್
ಮಾರಾಯ,
ಬಾ ಅಂತೀರಿ.
ಹಾ
ನಾ ರಗಡತ್ ನಡಿ, ರೇಷ್ಮೆ ಐತಿ, ಅಚ್ಚಿ ಕಡೆ ಮಾರಿಬಿಡು.
ಹಾ,
ಏನ್ ಆಕತಿ ಇವಂದೇನ್
ನಮ್ಗ್ ಬೇಕಾಗಿದ್
ನೀವು ಇದ್ದಿದ್ದ.
ಕೋಳಿ ಫಾರ್ಮ್?
ರೇಷ್ಮೆ ಹೇಳ್ರಿ, ಕೋಳಿ ಬೇಕಾಗ್ಯಾವ ನಮಗ್ರಿ.
ಬಿಡು ಮಾರ್ರೆ.
ಏ ಬಾ ಇಲ್ಲಿ, ಕೋಳಿ ಕೊಡ್ತೀನಿ ಬಾ.
ಏ, ಆ ಕಡೆ ಹೋಗ್ಬೇಡ, ನಾನು ಮತ್ತೊಂದ್ ಫಾರ್ಮ್ ತೋರಿಸ್ತೇನೆ.
ಏ ನೀವು ಮಾಲಕ್ ಹೌದ್ರ? ನಿಮ್ ಯಾರು?
ಏ ಬಾ, ನಿನಗೇನ್ ಬೇಕು?
ಗಪ್ರಿ ಹೋಗಿ ಬರ್ತೇನ್ರಿ.
ಕೋಳಿ ಬೇಕಿಲ್ಲ, ಬಾ.
ಹೋಗ್ ಹೋಗ್, ಅವಂದರ ನೋಡಿ ಬಾ.
ಹೆಂಗ ಹೆಂಗ ಗುದ್ರ ಹೆಂಗಿಟ್ಟಿವ?
ಪಕ್ಕ ಇಟ್ಟಾಳ.
ಹೆಂಗಿಟ್ಟಿವ?
ನೀನ್ ಎಲ್ಲಿ ಇಡ್ಬೇಕು ಅಲ್ಲಿ ಇಡ್ತಾನೆ.
ಹೆಂಗಿಟ್ಟಿವ?
ಹಾ, ಇಡ್ತಾನೆ.
ಕೊಡ್ಸಂದ್ ಕೊಡ್ಸಂಗ್ ನೋಡಿ.
ಒಂದ್ ಕೋಳಿ ಕೊಡಂದ್ರ ಕೊಡಂಗಿಲ್ಲ.
ಬೀರ್ ಚಂಜಿಗಳ ಚಂಜಿ ಕೊಡ್ಸ್ನ ತಿಳಿದ್ನಿಲ್ಲ.
ಹಗರ ಅದಾವ್ರಿ ಕೋಳಿ ಎಲ್ಲ ಹಗರ ಐತ್ರಿ ಕೋಳಿ.
ಒಂದ್ ಕೋಳಿನೂ ಕೊಡಂದ್ರ ಅದನ್ನು ಕೊಟ್ಟಿಲ್ಲ.
ಏ ಬರ ಇಲ್ಲಿ, ಇಬ್ರು ಕೂಡಿ.
ಪಾಪುರಿ. ಹಾ, ಏನ್ ಮಾಡೋದ್ರಿ?
ಏನ ನಿನಗ 1300 ಆವಾಗ ಹೇಳ್ಯಾನಿಲ್ಲ?
ಹಾ ರೀ.
ಇನ್ ಬಳಕ ಇವ್ರು ಇಬ್ರು ನಿನ್ನ ಸಂಗಟ ಇರ್ತಾರ.
ಹಾ ರೀ.
ಇವನ ಹೆಸರ ಮಲ್ಲಪ್ಪ.
ಹಾ ರೀ.
ಹಾ ರೀ.
ಮಲ್ಲಪ್ಪ ಬಂಗಾರಿ ಇವ.
ಮಲ್ಲಪ್ಪ ಕಟ್ಟು ಕೊಟ್ಟು ಕೊಟ್ಟು.
ಏನ ಮಲ್ಲಪ್ಪ ಬಂಗಾರಿ ಕೋಳಿ ಫಾರಂ ಎಲ್ಲ ಇವು ಒಂದು 3,000 ರಿಂದ 4,000 ಎಲ್ಲ ಇರ್ತಾವ.
ಹಾ ರೀ.
ಹಾ ರೀ.
ಇತ್ತರ್ನೆಲ್ಲ ನೀವು ಏನೈತ್ಲ ನೆಕ್ಸ್ಟ್ ಶಂಬರಕ್ಕೆ ಒಟ್ಟು ಒಯ್ಲ.
ದಿವ್ಸ ನಮ್ 100 ಕೋಳಿ ಬೇಕ್ರಿ. ಆಯ್ತ್ ಹೇಳ್ರಿ, ನಾ ಕೇಳ್ಕೊಂಡು ನಿಮಗೆ ಫೋನ್ ಹಚ್ತೇನ್ರಿ ಸಾಯಂಕಾಲ.
ಹ್ಮ್ ಹ್ಮ್ ಈಗ ಬೇಕಾದ್ರೆ ತೂಕಾರ ನೋಡ್ಲ, 3.5 ಕಿಲೋ ಮ್ಯಾಲ, 3.5 ಕಿಲೋ ಮ್ಯಾಲ ಐತೆ ತೂಕಾರ ನೋಡ್ಲ.
ಗಾಡಿ ಬರ್ತೈತಿ ನಮ್ದ್ರಿ, ಆ ಗಾಡಿ ಕರ್ಕೊಂಡು ಹೋಯ್ತೇನ್ರಿ ರಾತ್ರಿ.
ತೂಕ ಎಷ್ಟ್ ನೋಡ್ರಿ.
ಹಾ,
4 ಕಿಲೋ ಅದಾವ್ರಿ ಅವ್, 4 ಕಿಲೋ.
ನೋಡು,
ಇಲ್ರಿ ಮಾಲಕ್ರ, ಕಮ್ಮಿ ಕಾಣ್ತಾವ್ರಿ ಆಟೋ ಓದಿಗಿರಿ.
ಎಷ್ಟ್ ಐತೈತಿ ನಿನ್ನ ಅಂದಾಜ?
ಅಂದಾಜ್ 2.5 ಕಿಲೋ ಹಾಕಾವ್ರಿ.
ನೀವ್ 2 ಕಿಲೋ ಇಲ್ಲತ್ತೀರಿ, ಅವ್ 4 ಕಿಲೋ ಅದಾವ್ರಿ ಅವ.
4 ಕುಳಿ ಅವ, 4 ಕಿಲೋ ಮ್ಯಾಲ ಅದಾವ್ರಿ ಇವು.
ಹೇಳ್ರಿ, ಅಂದಾಜ 2.5 ಕಿಲೋ ಹಾಕಾವ್ರಿ.
ಇಲ್ಲ, ಹೆಚ್ಚದವು.
ಆಯ್ತ್ ಹೇಳ್ರಿ, ರಾತ್ರಿ ನಾ ಗಾಡಿ ತಗೊಂಡ್ ಬರ್ತೇನ್ರಿ, ಕೊಡತಾರ ಅದ್ರ.
ಏ ಅವನ ಬುಲ್ಬುಲ್ನ ಇದು ಡಿಸ್ಮಿಸ್ ಮಾಡ್ರಿ.
ನಾ ಸಾಯಂಕಾಲ ಫೋನ್ ಹಚ್ತೇನ್ರಿ ನಿಮಗ.
ಹಾ ರೀ.
ನೀವು ಏನ ನಿಮ್ದು ಏನ್ ಪಗಾರದು ಏನಾರ ಕೊಟ್ಟಾನೇನಿಲ್ಲ?
ಏ ಏನು ಕೊಟ್ಟ ಇಲ್ರಿ ನಮಗ.
ಮಾಲಕ್ರ, ನಾ
ಆತರ.
6 ತಿಂಗಳ
ನಡ್ತೇನ್ರಿ, ಸಾಯಂಕಾಲ ಫೋನ್ ಹಚ್ತೇನ್ರಿ, ರಾತ್ರಿ ಕಳಿಸ್ತೇನ್ರಿ ಗಾಡಿ.
ಹಾ, ಬರ್ರಿ, ಫೋನ್ ಹಚ್ರಿ, ಫೋನ್ ಹಚ್ರಿ.
ನಮ್ಗ 6 ತಿಂಗಳ ಪಗಾರ ಕೊಟ್ಟಿಲ್ರಿ. ಈಗ ಮೊನ್ನೆ ಬೀರ್ ಕೊಡಸ್ನ ಅಂದಾನ.
ಹ್ಮ್. ಏ ಬೀರ್ ಗೀರ್ ಅಂತ ನಾನು ಮುಂದೆ ಮಾತಾಡ್ತೀರಿ?
ಅದನ್ನು ಕೊಡ್ತಿಲ್ರಿ.
ತಪ್ಪಾದ್ರಿ, ತಪ್ಪಾದ್ರಿ.
ನೀನು ಮಾತಾಡ್ತೀರಿ?
ಮೊನ್ನೆ ಇತ್ಲೆ ನಿಮ್ಗೆ ಗೊತ್ತಿಲ್ಲ, ದಪ್ಪ ಕುಳಿತ್ಲ ಚಿಕ್ಕ ಮತ್ತ್ ತಿಂದ್ ಬಿಟ್ಟಾನ್ರಿ.
ತಿನ್ಲಿ ಈಗ, ಹಸಿದ ತಿನ್ಲಿ, ಹೆಂಗಾರ ತಿನ್ಲಿ.
ಹಸಿದತ್ತಿಲ್ಲ ಅನ್ರಿ.
ನಿಮ್ಗ್ ಗೊತ್ತಿಲ್ಲಾರ್ದೆ ಅವ್ರ ಮಾಡತ್ತಾನ್ರಿ ಅವ.
ಈಗ ಅವನ ಈಗ ನನಗೆ ಗೊತ್ತಿರ್ಲಾರ್ದ ಮಾಡ್ಯಾನಿಲ್ಲ.
ಹಾ ರೀ.
ಇನ್ನೊಮ್ಮೆ ಏನಕ್ಕೆ ಇದನ್ನ ಎಲ್ಲ ಫಾರಮ್ದು ರೇಷ್ಮೆದು ಎಲ್ಲ ನೀವು ಮಾಡ್ಕೋರಿ, ಒಟ್ಟು ಆರಾಮಿರಿ.
ಹಾ ರೀ. ಹಾ ರೀ. ಹಾ ರೀ.
ಮಾಲಕ್ರಿ.
ಇಬ್ರು ಇರ್ಲಿ.
ಮಾಲಕ್ರ.
ಎಬ್ಸ್ಬ್ಯಾಡ್ರಿ.
ಮಾಲಕ್ರ.
ಬಿಡ್ರು.
ಮಾಲಕ್ರ.
ಮಾಲಕರ.
ಮಾಲಕ್ರ.
ಏ ಬಿಡ್ರು.
ಮಾಲಕ್ರ.
ಏ.
ಇನ್ನ ಬದುಕಿರನ್ರಿ ನೀವು? ಯಾವ ಸಾಯ್ತೀರ?
ಇಲ್ಲ.
ಎಲ್ಲ ಸಾಯ್ರ.
ಲೋಪರ್ಸ.
ಮಾಲಕ್ರ ಹೋಗದ್ ಹೆಣ್ಮಗಣ ವರ್ಷ.
ತಪ್ಪ ತಪ್ಪ.
ಏನ್ ವರ್ಸಾಕತ್ರಿ ಮತ್ತ?
ಕಾಲ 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 ವರ್ಷ.
ಇಲ್ಲ ರೀ, ವರ್ಷ. ಎಲ್ಲಾ ಕಡೆ ಹೊಲಸ್ ಐತೈತ್ರಿ.
ಏ ನೀವು ನಿಮ್ನ ಈಗ ಇದನ್ನ ಈ ಡ್ಯೂಟಿಗೆ ಹಾಕಿದ್ದ ನಂದ ದೊಡ್ಡ ತಪ್ಪ.
ಯಾಕ್ರಿ?
ಹೌದು.
ಯಾಕ್ರಿ ಮಾಲಕ್ರ?
ಮತ್ ಹಿಂಗ ನಾ ಹೇಳಿದಕ್ಕ ಎಬಿಸಿ ಮ್ಯಾಲಿಂದ ತೆಳಗ್ ಹೋಗದ್ರಿ.
ಏ ಇಲ್ರಿ, ಖುಷಿ ಹಚ್ಚಾತ್ರಿ.
ಏ ಖುಷಿ ಇದೆ, ಖುಷಿ ಇದೆ ಅಣ್ಣ.
ಬರ್ರಿ. ಈ ಆದ್ ಬಿಡು.
ಬರ್ರಿ ನಿಮ್ಮ ನಿಮ್ಮ ಹೊತ್ಕೊಂಡ್ ಹಾಕೊಂಡ್ ಬರ್ರಿ.
ಹಾ ರೀ.
ಚಾವಿ.
ಚಾವಿ ಅದ್ರದ್ರಿ.
ಚಾವಿ ದುಡ್ಡು ಮಾಡ್ಕೊಂಡ್ ಹೋಯ್ತ್ರ, ಮತ್ತ್ ದುಡ್ಡು ಮಾಡ್ಕೊಂಡ.
ನಿಮ್ ತಮ್ಮ ಅದಾನ್ರಿಲೇ?
ಯಾವ?
ಅದಾನ್ರಿ.
ನನಗೆ ಏನು ಗೊತ್ತಿಲ್ಲ, ಚಾವಿ ಎಲ್ಲಿ ಕಾಣ್ತೈತಿ ನೋಡು, ಕೊಡು.
ಏನ್ ದುಡ್ಡು ಮಾಡ್ಕೊಂಡ್ ಹಿಂಗನ್ರಿ?
ಅವನಕ್ಕಿಂತ ನೀವು ಹುಡುಗರ ಇರಲ್ವ ಲೋಪರ್ಸು.
ಏ ನೋಡ್ರಿ, ಚೆಕ್ ಮಾಡ್ರಿ.
ನೋಡ್ರಿ.
ಏನೈತ್ ನೋಡ್ರಿ.
ನಂದು ಇಲ್ಲ ನೋಡ್ರಿ.
ಎಲ್ಲ ಸುತ್ತು ಸುಳ್ಳ ಹೇಳ್ತಾರ. ಹ್ಯಾಂಗೋ ನಿಮ್ನ ಹೆಂಗಾರ ನಂಬಬೇಕು?
ಏ ನಿಮ್ ತಮ್ಮ ಇಟ್ಟೋದ್ ನೋಡ್ರಿ ಅಲ್ಲಿ ಕುಂಡ್ಯಾಗ.
ಎಲ್ಲ ಏನೈತಿ ಪಾರಮ?
ಹಾ ರೀ.
ಏನ ಇದೆಲ್ಲ ಪಾರಮ್ ಎಲ್ಲ ಏನೈತಿ ನಿಮ್ದ ಬಿಟ್ಟು ಕೊಟ್ಟೈತಿ.
ಹಾ ರೀ.
ಹಾ ರೀ.
ಆಚೆ ಕಡೆ ಸೈಡ್ ರೇಷ್ಮೆ ಐತಿ, ಆಚೆ ಕಡೆ ಸೈಡ್ ಕಬ್ಬದ
ಹಾ ರೀ.
ಹಾ.
ಎಲ್ಲ ಐತಿ.
ಹಾ.
ಒಟ್ಟು ಜವಾಬ್ದಾರಿನಿಂದ ಏನೇ ಬಂದ್ರು ಎಲ್ಲ ಹೊಣೆಗಾರ ನೀವ.
ಹಾ.
ಹಾ ರೀ.
ಏ ಮಾಡೋನ್ ಬಿಡ್ರಿ.
ಒಟ್ಟು ಚಲೋ ತಂಗಿರ್ರಿ. ಅವ ಏನು ದೋ ನಂಬರ್ ಮಾಡ್ಯಾನಲ್ಲ, ಹಂಗ ಮಾಡಕ್ ಹೋಗ್ಬೇಡ್ರಿ.
ಹಾ.
ಏ ಮಾಡಂಗಿಲ್ರಿ ನಾವು.
ಚಿಂತೆ ಬಿಡ್ರಿ ನೀವು, ಚಿಂತೆ ಬಿಡ್ರಿ ಅದ್ರದ.
ಚಿಂತೆ ಬಿಡ್ರಿ ಅದ್ರ.
ಚಿಂತೆ ಬಿಡ್ತೀವಿ ಬಿಡು,
ಹಾ.
ಹಾ ರೀ.
ಬಿಡ್ತೀವಿ ಕರೆ. ನಾನು ಚಿಂತೆ ನೀವು ಬಿಡಿಸಿರತ್ತನ್ನ.
ಇಲ್ರಿ, ಹಂಗೇನ್ ಇಲ್ರಿ, ನಮಗ್ ನೀವು ಬೇಕ್ರಿ.
ಏ ಏನ್ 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 ಉದ್ದಕ್ಕೆ.
ಆತಳ ಈಗ ಅವು ಏನೇನೈತಿ ಒಂದ್ ಸ್ವಲ್ಪ ಕೋಳಿ ಹೊಟ್ಟ ಅವು ಇವು ಗೊಳೆ ಹಾಕ್ರಿ ಸ್ವಲ್ಪ.
ಹಾ, ಹಾಕ್ತಾನ್ರಿ.
ಹಾ, ಹಾಕುರ್ಲ.
ಈಗ ಮಾಡ್ಲೇ, ಏನ್ ಹಾಕುದಕ್ಕೆ ನನ್ ಮುಂದ್ ಕೆಲಸ ಮಾಡ್ಬೇಕಲ್ಲ ನಾನು.
ಹಾ, ಒಟ್ ರೆಸ್ಟ್ ಮಾಡ್ತೀವ್ರಿ.
ರೆಸ್ಟ್ ಮಾಡ್ತೀವ್ರ ಆಟ.
ಮಾಡ್ರಿ.
ವಿಶ್ರಾಂತಿ ತಗೋತೀವ್ರಿ ಸ್ವಲ್ಪ.
ಅವೆಲ್ಲ ಲೆವೆಲ್ ಮಾಡ್ರಿ.
ಹಾ ರೀ.
ಹಾ.
ಕೆಲಸ ಮಾಡ್ರಿ.
ಹಾ.
ಎಲ್ಲ ಎದಕ್ ಮಾಡಕತ್ತೈತಿ?
ಹಾ, ಮಾಡೋರ್ಲ ಅದಕ್ಕ.
ಹಾ ರೀ.
ಹಾ, ಬರ್ರಿ ಬರ್ರಿ.
ಹಾ ರೀ.
ಹಾ, ನೀ ಬರ್ರಿ ಬರ್ರಿ ಬರ್ರಿ. ಏ ಬರ್ಲೇ ಇಲ್ಲ ಅಂಗುಟ ಬಕ್ಕಿದ್ವು.
ಹಾ.
ಹೆಂಗ ದಿನಕ್ಕೊಂದ್ ಕೊಲಿ ತಗೋದು ಮಾರುದು, ತಗೋದು ಮಾರುದು, ರೊಕ್ಕ ಸಿಕ್ಕಂಗ್ ಗಳಸುದು.
ಮಾರುದು.
ಎಲ್ಲಾರು ಹೋದ್ರು ಹಿಡಿ ಒಂದ್ ಡ್ಯಾನ್ಸ್.
ಹಾ, ಹೊಡಿ.
ದನಾಗಿನ ಕಾಯ್ತ್ರಿ ಅಲ್ಲಿ.
ಯಾರ್ನೇ ನಿಮ್ ತಗದಾರಲ್ಲ ಮತ್ ನೀ
ಯಾವ ತೆಗಿತಾನ?
ನಿಮ್ಮ ತೆಗ್ದಾರ.
ಆ ಮಾಲಕ.
ನನ್ನ ಏರಿಯಾ, ನನ್ನ ಅಡ್ಡ.
ಏ ನೀನ್ ತೆಗದಾರಿಲ್ಲ ಇಲ್ಲಾಕ.
ಯಾವ ತೆಗ್ದಾವ?
ಏ ಮಾಲಕ ಫೋನ್ ಹಚ್, ಫೋನ್ ಹಚ್ ಮಾಲಕ, ಹಚ್ ಹಚ್ ಫೋನ್ ಹಚ್.
ಹಚ್ಚ ಹಚ್. ತೆಗದಾರ ಯಾರ?
ಬಿಡು, ಬಾಯ್ ಬಾಯ್ ಬಾಯ್.
ಏಯ್, ಬಾಂಬಿ ಬಿಟ್ರಿ ನೀನ.
ಫೋನ್ ಹಚ್ತಾನ
ನಾ ಚರ್ಚ್ ಮಾಲಕ ಗಾಚ.
ಮಾಲಕ್ ಬಂಗಾರ ಮನುಷ್ಯ ಮಾಲಕ ಅದಾನ.
ಹಲೋ ರೀ ಮಾಲಕ್ರ.
ಹಲೋ.
ಇಲ್ಲಿ ಏನ್ರಿ ನೀವು ಮತ್ತೆ ಕೆಲ್ಸದಿಂದ ಅವ್ರನ್ನ ತೆಗದಿರಿ, ಮತ್ತೆ ಇಲ್ಲಿ ಒಂದ್ ಕಿಶಂದ ನಮ್ಮನ ಬಡಿದು ನಮ್ಮನ ಇದು ಮಾಡುದು ಮಾಡತ್ತಾರ, ಹೇಳ್ತಾರಿಲ್ರಿ ಅವ್ರಿಗೆ ಅಟ್ಟ.
ಯಾರ ಇಡಿಯಟ್?
ಅಲ್ಲಿ ನಿಮ್ಮ ತಮ್ಮ ಏನ ಅಣ್ಣ ಅಂತ ಬಂದಿದ್ರಲ್ಲ ಅವ.
ಏ ಸಾರು ಇಲ್ಲ, ಮಾತಾಡ್ತಿದ್ದ.
ಹಲೋ ಬುಲ್ಬುಲ್.
ಹಾ, ಮಾತಾಡ್ರಿ.
ಏ ತಮ್ಮ,
ಹೇಳ. ಅಣ್ಣ,
ಇವ್ರು ನಿನಗೊಂಥರ ಮಾಡ್ತಾರ, ನನ್ಗೊಂಥರ ಮಾಡ್ತಾರ.
ಏನ್ ಮಾಡ್ಯಾರ ನಿನಗ?
ಮಾಡ್ಬಾರ್ದು. ಅಲ್ಲೋ, ಚಾಕ್ಲೇಟ್ ತಿನ್ನೋದು, ಮೈಸೂರ್ ಪಾಕ್ ತಿನ್ನೋದು, ಹಿಂಗ್ ಮಾಡ್ತಾರ.
ಹಾ.
ನಿನಗೊಂದ್ ಮಾತು ಹೇಳುದು, ನಮ್ಗೊಂದ್ ಮಾತು ಹೇಳುದು, ಹಿಂಗ್ ಮಾಡಾಕತ್ತಾರ ಇವ್ರು.
ಹಾ.
ಇಬ್ರು ತೆಗ್ದ ಬಿಡ್ರು ನತ್ತನ.
ಈಗ ನೀವೊಂದ್ ಕೆಲ್ಸ ಮಾಡ್ಲ.
ಹೇಳಪ್ಪ.
ಅದು ಪಾರಮ್ದು ಎಲ್ಲ ಅವ್ರ ಕಡೆನ ಕೊಟ್ಟನ.
ಏ ನೀ ಕೊಟ್ರ ನಾ ಬಿಡಂಗಿಲ್ಲ.
ನೀ ಯಾಕ ಅಲ್ಲೇನೈತೋ ನಿಂದು?
ನಂಗ್ ಬೇಕ ಫಾರ್ಮ್.
ಏನ್ ಬೇಕ? ಕೋಳಿ ಬೇಕೋ ಏನ್ ಬೇಕ?
ಫಾರ್ಮ್ ಬೇಕು, ಕೋಳಿನೂ ಬೇಕು.
ಕೋಳಿ ಒಯ್ಲ, ದಿವ್ಸ ಒಂದೊಂದ್ ಕೊಡ್ತಾರ ಅವ್ರ.
ಬಿಡೋ.
ಮಾಡ್ರು.
ಏ ಮಾಡ್ತೀವ್ರಿ.
ಮತ್ತೆ ಆತ ಆತ.
ಏ ಅಣ್ಣ, ನಿಂದ ಏನೈತ್ಲ ಕೆಲಸ ಅದನ್ನ ಮುಗ್ಸ್ಕೊಂಡ ಸುಮ್ ಬಾ. ಸುಮ್ ಅವ್ರ ಸಂಗಾಟ ಹೊಂದಾಣಿಕಿದ್ರ ಇರ್, ಇರ್ಲಿಕ್ಕಂದ್ರ ಬಿಡು.
ಹಾ ಬರ್ರಿ ಮತ್ತ.
ಅವ್ರ ಕೈಯ.
ಹಾ ಸರಿ ಆಯ್ತು. ಬಡ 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 ಕೆಲಸ ಮಾಡ್ರಿ. ಆ ಕೋಳಿಗೆ ನೀರ್ ಅದು ಕುಡಿಸ್ರಿ.
ಹಾ
ಕುಡಿಸಿ ಚಂಜಳೆ ಬೀರ್ ಕುಡಿಸ್ತೀನತ್ ಒಂದ್.
ಹಾ
ಹಾ
ಮತ್ ನೀವು ಮಾಡ್ರಿ ಮತ್ತ.
ನೀವು ಬರ್ಲ.
ಏನ ನಾ
ಒಗ್ಗಟ್ಟಾಗಿ ಹೋಗ್ಬೇಕು ಒಗ್ಗಟ್ಟ.
ಒಗ್ಗಟ್ಟ ಹಿಡಿಲ್ಲ ಮಾಡೋಣ, ಅದೇ ದೊಡ್ಡ ಆಗದ.
ಹಾ, ಮಾಲಕ್ ಫೋನ್ ಹಚ್ಚಿ ಅವ್ರು ಬರ್ತಾರ, ಅವ್ರು ಒಗ್ಗಟ್ಟಾಗ್ಯಾರ.
ಬರ್ರಿ ಇಲ್ಲಿ ಇದನ್ ಮನೆ ಅವ್ನ ಎಲ್ಲ ನೀರ್ ಅದ ನೋಡ್ರಿ ಅವತ್ತ.
ನೀರ್ ಅದಾವ, ಪೈಪ್ಲೈನ್ ಚಾಲು ಐತಿ, ಮತ್ ನೀರ್ ಎಲ್ಲಿಕ್ ಬೇಕು? ಹಾ ಕುಡಿಸ್ ಬಡ ಬಡ. ನಾನ್ ನಡಿತೀನಿ ಮನಿ ಕಡೆ ಅಟ್ಟ.
ಹಾ,
ಫೋನ್ ಅಟ್ ತಾಲ ನಾ ಹೊಕ್ಕನ.
ನಿಂದಾಕ್ ತಗೊಳ್ರಿ ನಾ ಫೋನ.
ದಿನ ಒಂದೊಂದ್ ಕೋಳಿ ಕಟ್ ಮಾಡ್ಕೊಂಡ್ ತಿತ್ತಿ, ಮತ್ತ ನಿಂದ್ಯಾಕ್ ತಗೊಲಿ ಅಂತ ನೀವು ತಿನ್ನಿಸ್ಬೇಡ.
ಹಾ, ಯಾರಿಗೆಲ್ಲ ಹೋಗ್ಬೇಡ್ರಿ.
ನಿಂದೇನಪ್ಪ ಏನ್ ಯಾರು ಹೇಳಾಕೇನ ತುಡುಗ್ ಮಾಡಿನಲ್ಲಿ ಅವ ಇವ ಬರ್ತಾನ ನಾನು ಗುಡ್ಡದವ.
ಇಲ್ಲ ನಡ್ರಿ. ಯಾ, ಹಾ ರೀ.
ಸಂಜೆ 500 ಕೋಳಿ ಕಳಿಸಿ.
ಹಾ ರೀ.
ಎಲ್ರಿ?
ಸಂಜಿಕ್ ಬ್ಯಾಡ ಬ್ಯಾಡ ಸುಮ್ಕುರ್ರಿ. ದೊಡ್ಡ ವ್ಯವಹಾರ ಐತಿ. 12 ಸುಮಾರ ಬಟ್ ಪಟ್ ಮೇವ.
ಒಬ್ಬ ಬಾ ಟಮ್ ಟಮ್ಮಿ
ಒಬ್ಬಗ ಬಂದ ಹರ್ತತು.
ಹಾ ರೀ.
ತಗೊಂಡ ಕಳಸು, ರೊಕ್ಕ ಫೋನ್ ಪೇ ಆಕತ್ತ.
ಹಾ, ಅದ್ನ ಎಟ್ಟರ ಕೋಳಿ ಅದಾವ್ರೆಲ್ಲ ಹಂಗ ರಾತ್ರಿ ಬಾ ಅನ್ರಿ.
500.
ಹಗ್ಲಕ್ ಬಂದ್ರ ಸಿಗುತ್ತೇವ್ ಬಾ.
ನೀನ್ ಹೊಟ್ಲಾಕತ್ತಿದ ರೊಕ್ಕನ ಬಿಡೋಲ್ಲ ಅಲ್ಲೋ, ನಿಮ್ ಇಟ್ಕೊಳ್ದಾರ ಅದಕ್ಕ.
ಮತ್ ಯಾವಾರ ಪಚ್ಚ ಬೇಕಂದ್ ಬೇಕ್ರಿ ಮತ್ತೆಲ್ಲ.
ಮತ್ತೆ ಎಲ್ಲ ವಾರ ಪಚ್ಚ ಆಗ್ಬೇಕ್ರಲ್ಲ.
ಯಾವಾಗ ಪಚ್ಚ ಬೇಕ್ರ? ಹಾ.
ಅವ ರಾತ್ರಿ ಬರ್ತಾನ, ಅವಾಗ ಶಂಕ್ರು ಗೊತ್ತಿಲ್ಲಾರ್ದಂಗ ಹಾಕಿ ಬಿಡೋ ಕೋಳಿ.
ಹಾ, ಬರ್ಲ. ಹಾಕೊಂಡ್ರಲ್ಲ ನೀವು.
ಸರಿ ನಡ್ಲ್ಯಾ?
ಹಾ, ನಡ್ರಿ. ನೀ ಎಲ್ಲ ಕೆಲಸ ಮಾಡಿ ಮಾಲಕ.
ತಾಲೂಕಿನ ತೊದಲಬಗಿ ಗ್ರಾಮದ ಮಲ್ಲಪ್ಪ ಬಂಗಾರಿ ಅವರು ಇದನ್ನೆಲ್ಲ ಫಾರ್ಮ್ ಎಲ್ಲ ಅವ್ರದ್ದ ಇದು. ಯಾರಿಗಾದ್ರೂ ಕೋಳಿ ಆತು, ಇದು ಆತು, ಏನೋ ಸವಲತ್ತದು ಆತು, ಫಾರಮ್ ಯಾವ ಥರ ಇಂಪ್ರೂವ್ ಮಾಡ್ಬೇಕಾದ್ರೂ ಆತು, ಎಲ್ಲ ಅವ್ರನ್ನ ಸಂಪರ್ಕಿಸಿ. ಅವ್ರನ್ನ ಮೊಬೈಲ್ ನಂಬರ್ ಹೇಳ್ತೀನಿ ತಗೊಳ್ಳಿ, 8951582143.
ಹಾಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ.
ನಮಸ್ಕಾರ.
ನಮಸ್ಕಾರ.
ಕೆಳಗಿನ.